ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ವಿರಾಟ ಪರ್ವದಲ್ಲಿ ಅತ್ತಲಾಗಿ ಸುಶರ್ಮನೊಡನೆ ಯುದ್ಧಕ್ಕೆ ಹೋಗಿದ್ದ ವಿರಾಟನು ಜಯಶೀಲನಾಗಿ ನಾಲ್ಕು ಮಂದಿ ಪಾಂಡವರೊಡನೆ ಹಿಂತಿರುಗಿ ಬಂದುದು. ಉತ್ತರನು ಕೌರವರೊಡನೆ ಉತ್ತರ ದಿಕ್ಕಿನಲ್ಲಿ ಯುದ್ಧಕ್ಕೆ ಹೋದುದನ್ನು ಕೇಳಿ ಭಯಪಟ್ಟು ಅವನ ಸಹಾಯಕ್ಕಾಗಿ ಸೇನೆಗಳನ್ನು ಕಳುಹಿಸಿದುದು. ಇಷ್ಟರಲ್ಲಿ ದೂತರು ಬಂದು ಉತ್ತರನ ವಿಜಯವನ್ನು ವಿರಾಟನಿಗೆ ತಿಳಿಸಿದುದು ಎಂಬ 69ನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ಜನಮೇಜಯ ರಾಜ, ಅತ್ತಲಾಗಿ ದಕ್ಷಿಣ ದಿಕ್ಕಿನಲ್ಲಿ ಸುಶರ್ಮನೊಡನೆ ಯುದ್ಧಕ್ಕಾಗಿ ಸೇನಾ ಸಮೇತನಾಗಿ ಹೋಗಿದ್ದ ವಿರಾಟನು ಅಲ್ಲಿ ಜಯಶೀಲನಾಗಿ ನಾಲ್ಕು ಮಂದಿ, ಅಂದರೆ ಅರ್ಜುನನನ್ನು ಹೊರತುಪಡಿಸಿ ನಾಲ್ಕು ಮಂದಿ ಪಾಂಡವರೊಡನೆ ಅಲ್ಲಿಂದ ಹಿಂತಿರುಗಿ ಆಗಲೇ ಸಂತೋಷದಿಂದ ಪಟ್ಟಣಕ್ಕೆ ಬಂದು ಸೇರಿದನು. ಯುದ್ಧದಲ್ಲಿ ತ್ರಿಗರ್ತರನ್ನು ಜಯಿಸಿ ಅವರು ಹಿಡಿದಿದ್ದ ಗೋವುಗಳನ್ನೆಲ್ಲ ಬಿಡಿಸಿ ತಂದ ವಿರಾಟನು ಆಗ ಪಾಂಡವರೊಡಗೂಡಿ ಪೂರ್ವ ಕಾಂತಿಯಿಂದ ಬೆಳಗುತ್ತಿದ್ದನು. ಅನೇಕ ಪ್ರಜೆಗಳು ಬ್ರಾಹ್ಮಣರು ಬಂದು ಸಂತೋಷದಿಂದ ಸುತ್ತಿ ಮುತ್ತಿ ಜಯಶೀಲನಾದ ಅವನನ್ನು ಗೌರವಿಸುತ್ತಿದ್ದರು. ವಿರಾಟನು ಕೂಡ ಅವರೆಲ್ಲರನ್ನೂ ಸತ್ಕರಿಸಿ ಕಳುಹಿಸಿಬಿಟ್ಟು ಅನೇಕ ಸ್ತ್ರೀಯರಿಂದ ತುಂಬಿದ ತನ್ನ ಅಂತಃಪುರಕ್ಕೆ ಬಂದನು. ಅಲ್ಲಿ ತನ್ನ ಮಗನಾದ ಉತ್ತರನನ್ನು ಕಾಣದೆ ಕುಮಾರನೆಲ್ಲಿ ಎಂದು ಕೇಳಿದನು. ಅಲ್ಲಿದ್ದ ಹೆಂಗಸರು, ಕನ್ಯೆಯರು ಮತ್ತು ಅಂತಃಪುರದಲ್ಲಿ ಇರತಕ್ಕ ಇತರರು ಬಹಳ ಸಂತೋಷದೊಡನೆ, ಮಹಾರಾಜ, ಕೌರವರು ನಮ್ಮ ಗೋವುಗಳನ್ನು ಅಪಹರಿಸಿಕೊಂಡು ಹೊರ ಹೋದ ಸುದ್ದಿಯನ್ನು ಕೇಳಿ ನಮ್ಮ ಉತ್ತರ ಕುಮಾರನು ಅವರೊಡನೆ ಯುದ್ಧಕ್ಕಾಗಿ ಆತುರದಿಂದ ತಾನೊಬ್ಬನೇ ಹೊರಟು ಬಿಟ್ಟನು. ಬೃಹನ್ನಳೆಯನ್ನು ಮಾತ್ರ ಸಹಾಯಕ್ಕೆ ಕರೆದುಕೊಂಡು ಹೊರಟು ಹೋಗಿರುವನು. ಆ ಕೌರವ ಸೈನ್ಯದಲ್ಲಿ ಭೀಷ್ಮ, ದ್ರೋಣ, ಕೃಪ, ಕರ್ಣ, ದುರ್ಯೋಧನ, ಅಶ್ವತ್ಥಾಮರೆಂಬ 6 ಮಂದಿ ಮಹಾರಥಿಕರು ಬಂದಿರುವರೆಂದು ಕೇಳಿ ಸಾಹಸದಿಂದ ಅವರನ್ನು ಎದುರಿಸುವುದಕ್ಕಾಗಿ ಹೋದನು ಎಂದರು. ಈ ಮಾತನ್ನು ಕೇಳಿ ವಿರಾಟನ ಮನಸ್ಸು ಭಯದಿಂದ ತತ್ತಳಿಸಿತು. ತನ್ನ ಮಗನು ರಥ ಮಾತ್ರ ಸಹಾಯನಾಗಿ ಶಿಖಂಡಿಯನ್ನು ಸಾರಥ್ಯಕ್ಕಿಟ್ಟುಕೊಂಡು ಹೋದುದನ್ನು ಕೇಳಿ ಬೆಜ್ಜರ ಬಿದ್ದು ವಿರಾಟನು ಅಲ್ಲಿದ್ದ ಎಲ್ಲ ಮಂತ್ರಿವರ್ಗದೊಡನೆ, ಆಹಾ, ಕುರುಗಳಲ್ಲಿಯಾದರೂ ಎಲ್ಲರೂ ಯುದ್ಧದಲ್ಲಿ ಮಹಾ ನಿಪುಣರು. ಅವರು ಲೀಲಾಮಾತ್ರದಿಂದ ನನ್ನ ಮಗನನ್ನು ಪರಾಂಬರಿಸಿ ನಮ್ಮ ಲಕ್ಷೋಪಲಕ್ಷ ಗೋವುಗಳನ್ನೆಲ್ಲ ಸಾಗಿಸದೆ ಬಿಡಲಾರರು. ಆದುದರಿಂದ ಈಗಲೇ ನಮ್ಮ ಕಡೆಯ ವೀರರು ದೊಡ್ಡ ಸೈನ್ಯದೊಡನೆ ನನ್ನ ಕುಮಾರನ ಬೆಂಬಲಕ್ಕಾಗಿ ಹೋಗಲಿ. ತ್ರಿಗರ್ತರಿಂದ ಗಾಯಪಡದೆ ಹಿಂತಿರುಗಿ ಬಂದ ಸೈನಿಕರೆಲ್ಲರನ್ನೂ ಕಳುಹಿಸಿರಿ ಎಂದನು. ಒಡನೆಯೇ ಆನೆಗಳು, ಕುದುರೆಗಳು, ರಥಗಳು, ನಾನಾ ಬಗೆಯ ರಣವಾದ್ಯಗಳು ಇವೆಲ್ಲವನ್ನು ಸನ್ನಾಹಗಳೊಡನೆ ಹೊರಡಿಸಿದನು. ಯುದ್ಧ ಯೋಗ್ಯವಾದ ವಿಚಿತ್ರ ಅಲಂಕಾರಗಳೊಡನೆ ಸೈನ್ಯಗಳೆಲ್ಲ ಹೊರಟವು. ಹೀಗೆ ವಿರಾಟನು ದೊಡ್ಡ ಚತುರಂಗ ಸೈನ್ಯವನ್ನು ತನ್ನ ಮಗನ ಸಹಾಯಕ್ಕಾಗಿ ಹೊರಡಿಸುತ್ತಾ, ಎಲೆ ವೀರರೇ, ಬೇಗನೆ ಹೊರಡಿರಿ, ನನ್ನ ಮಗನು ಬದುಕಿರುವನೋ ಇಲ್ಲವೋ ಮೊದಲು ತಿಳಿದುಕೊಳ್ಳಿರಿ.
ಅವನು ಯಾವುದೋ ಒಬ್ಬ ಷಂಡನನ್ನು ಸಾರಥ್ಯಕ್ಕಿಟ್ಟುಕೊಂಡು ಯುದ್ಧ ಸಾಹಸದಿಂದ ಯುದ್ಧಕ್ಕೆ ಹೊರಟಿರುವನು. ಅವನು ಇಷ್ಟರವರೆಗೆ ಬದುಕಿರುವನೆಂದೇ ನನಗೆ ತೋರಲಿಲ್ಲ ಎಂದನು. ಹೀಗೆ ಕಳವಳಿಸುತ್ತಿರುವ ವಿರಾಟನ ಮಾತನ್ನು ಕೇಳಿ ಸಮೀಪದಲ್ಲಿದ್ದ ಧರ್ಮರಾಜನು, ಮಹಾರಾಜ, ಹೀಗೇಕೆ ಕಳವಳಿಸುವೆ? ಬೃಹನ್ನಳೆಯು ನಿಜವಾಗಿ ನಿನ್ನ ಮಗನ ಸಾರಥ್ಯಕ್ಕೆ ಹೋಗಿರುವುದಾದರೆ ಶತ್ರುಗಳು ನಿನ್ನ ಗೋವುಗಳನ್ನು ಸಾಗಿಸಿಕೊಂಡು ಹೋಗಲಾರರು, ಇದು ನಿಶ್ಚಯವು. ನಿನ್ನ ಮಗನು ಆ ಬೃಹನ್ನಳೆಯನ್ನು ಸಾರಥ್ಯಕ್ಕೆ ಇಟ್ಟುಕೊಂಡಿರುವುದಾದರೆ ಅನೇಕ ರಾಜರೊಡನೆ ಆ ಕೌರವರನ್ನು ಮಾತ್ರವೇ ಅಲ್ಲ, ದೇವ ದಾನವ ಯಕ್ಷ ಪನ್ನಗರೆಲ್ಲರೂ ಸೇರಿ ಬಂದರೂ ನಿನ್ನ ಮಗನು ಅವರೆಲ್ಲರನ್ನೂ ಯುದ್ಧದಲ್ಲಿ ಜಯಿಸಲು ಸಮರ್ಥನೆಂದು ತಿಳಿ. ರಾಜ, ಅಷ್ಟೇಕೆ ಆ ಕೌರವರಾಗಲಿ ಇತರ ರಾಜರಾಗಲಿ ತ್ರಿಗರ್ತರು ನಿನ್ನಿಂದ ಪರಾಜಿತರಾಗಿ ಓಡಿಹೋದುದನ್ನು ಕೇಳಿದೊಡನೆ ತಾವಾಗಿಯೇ ಯುದ್ಧವನ್ನು ಬಿಟ್ಟು ಓಡಿ ಹೋಗುವರಲ್ಲದೆ ಹೇಗೂ ನಿಲ್ಲಲಾರರು ಎಂದನು. ಇಷ್ಟರಲ್ಲಿಯೇ ಉತ್ತರನಿಂದ ಕಳುಹಿಸಲ್ಪಟ್ಟ ದೂತರು ಬಹುವೇಗದಿಂದ ದಾರಿ ನಡೆದು ನಗರವನ್ನು ಸೇರಿ ಅನೇಕ ಮಂತ್ರಿಗಳ ನಡುವೆ ಇದ್ದ ವಿರಾಟನಿಗೆ ಅವನ ಮಗನಾದ ಉತ್ತರನು ಜಯಶೀಲನಾಗಿ ಹಿಂತಿರುಗಿ ಬರುತ್ತಿರುವುದನ್ನು ತಿಳಿಸುತ್ತಾ, ಓ ರಾಜೇಂದ್ರ, ನಮ್ಮ ಗೋವುಗಳೆಲ್ಲ ಹಿಂತಿರುಗಿಸಲ್ಪಟ್ಟವು, ಕೌರವರು ಪರಾಜಿತರಾದರು, ಉತ್ತರನು ತನ್ನ ಸಾರಥಿಯೊಡನೆ ಕ್ಷೇಮದಿಂದ ಬರುತ್ತಿರುವನು ಎಂದರು. ಈ ಮಾತನ್ನು ಕೇಳಿ ಕಂಕನು, ಅಂದರೆ ಮಾರುವೇಷದಲ್ಲಿರುವ ಯುಧಿಷ್ಠಿರನು, ಓ ರಾಜೇಂದ್ರ, ನಾನು ಮೊದಲೇ ಹೇಳಲಿಲ್ಲವೇ? ಭಾಗ್ಯವಶದಿಂದ ನಿನ್ನ ಗೋವುಗಳು ಹಿಂತಿರುಗಿಸಲ್ಪಟ್ಟವು, ಕುರುಗಳು ಪರಾಜಿತರಾದರು. ಭಾಗ್ಯವಶದಿಂದ ನಿನ್ನ ಮಗನು ಯುದ್ಧದಲ್ಲಿ ಜಯಶೀಲನಾದುದನ್ನು ಕೇಳುವೆವು. ಆದರೆ ಈಗ ನಿನ್ನ ಮಗನು ಕುರುಗಳನ್ನು ಜಯಿಸಿದುದೇನು ಆಶ್ಚರ್ಯವಲ್ಲ. ಬೃಹನ್ನಳೆಯು ಅವನಿಗೆ ಸಾರಥಿಯಾಗಿರುವಾಗ ಹೇಗಿದ್ದರೂ ಅವನಿಗೆ ಜಯವು ಸಿದ್ಧವೇ. ಪ್ರಸಿದ್ಧ ಪರಾಕ್ರಮವುಳ್ಳ ಇಂದ್ರ ಸಾರಥಿಯಾದ ಮಾತಲಿಗಾಗಲಿ, ಕೃಷ್ಣ ಸಾರಥಿಯಾದ ದಾರುಕನಾಗಲಿ ಆ ಬೃಹನ್ನಳೆಗೆ ಸಾಟಿಯಲ್ಲ ಎಂದನು. ಓ ಜನಮೇಜಯ ರಾಜ, ತನ್ನ ಮಗನಾದ ಉತ್ತರನ ವಿಜಯ ವಾರ್ತೆಯನ್ನು ಕೇಳಿ ವಿರಾಟನ ಸಂತೋಷಕ್ಕೆ ಪಾರವಿರಲಿಲ್ಲ. ರೋಮಾಂಚದಿಂದ ಅವನ ಮೈ ಉಬ್ಬಿ ಹೋಯಿತು. ಆ ಪ್ರಿಯ ವೃತ್ತಾಂತವನ್ನು ತಿಳಿಸಿದ ತನ್ನ ದೂತರಿಗೆ ಅನೇಕ ವಿಧವಾಗಿ ಧನಗಳನ್ನು ರತ್ನಗಳನ್ನು ಕೊಟ್ಟು ಸಂತೋಷಗೊಳಿಸಿದನು. ಆ ದೂತರೆಲ್ಲರೂ ಹೊರಟು ಹೋದ ಮೇಲೆ ವಿರಾಟನು ತನ್ನ ಮಗನ ಜಯಕ್ಕಾಗಿ ಸಂತೋಷಗೊಂಡು ತನ್ನ ಮಂತ್ರಿಗಳನ್ನು ಕರೆದು, ಓ ಅಮಾತ್ಯರೇ, ರಾಜಮಾರ್ಗಗಳನ್ನೆಲ್ಲ ಧ್ವಜಗಳಿಂದ ಅಲಂಕರಿಸಿರಿ, ಪುಷ್ಪೋಪಹಾರಗಳಿಂದ ಎಲ್ಲ ಕಡೆಗಳಲ್ಲಿಯೂ ದೇವತೆಗಳನ್ನು ಪೂಜಿಸಿರಿ. ರಾಜಕುಮಾರರು, ಪ್ರಧಾನ ಯೋಧರು, ಒಳ್ಳೆಯ ಅಲಂಕೃತನಾದ ವೇಶ್ಯೆಯರು ಸಮಸ್ತ ಮಂಗಳ ವಾದ್ಯಗಳೊಡನೆ ನನ್ನ ಮಗನನ್ನು ಎದುರುಗೊಂಡು ಹೋಗಲಿ. ನನ್ನ ಮಗನ ಜಯವನ್ನು ಕೊಂಡಾಡುವುದಕ್ಕಾಗಿ ಪುರವಾಸಿಗಳು, ಇತರ ಸ್ತ್ರೀ ಪುರುಷರು ಶುಭ್ರ ವಸ್ತ್ರಗಳನ್ನುಟ್ಟುಕೊಂಡು ದಾರಿಗೆದಿರಾಗಿ ಹೋಗಲಿ. ಹೆಂಗಸರೆಲ್ಲರೂ ಗಂಧಮಾಲ್ಯಗಳಿಂದಲೂ ಆಭರಣಗಳಿಂದಲೂ ಅಲಂಕೃತರಾಗಿ ಬರಲಿ. ಎಲ್ಲ ಗಣಿಕೆಯರು ಕನ್ಯೆಯರು ಒಳ್ಳೆಯ ಅಲಂಕಾರಗಳನ್ನು ಮಾಡಿಕೊಂಡು ರಮ್ಯವಾದ ವೇಷಗಳಿಂದ ನಮ್ಮ ಸಮಸ್ತ ಸೈನ್ಯಗಳೊಡನೆ ಜಯಶೀಲನಾದ ನನ್ನ ಪುತ್ರನನ್ನು ಹಿಂಬಾಲಿಸಿ ಬರಲಿ.
ನನ್ನ ಕಿಂಕರರು ಈಗಲೇ ಮದದಾನೆಯನ್ನೇರಿಕೊಂಡು ಗಂಟೆಗಳನ್ನು ಪ್ರಣವ ವಾದ್ಯಗಳನ್ನು ಬಾರಿಸುತ್ತಾ ನಾಲ್ಕು ಬೀದಿಗಳು ಕೂಡುವ ಎಲ್ಲ ಚೌಕಗಳಲ್ಲಿಯೂ ನಮ್ಮ ಜಯವನ್ನು ಸಾರುತ್ತಾ ಬರಲಿ. ನನ್ನ ಮಗಳಾದ ಉತ್ತರೆಯು ಸುವರ್ಣಾಭರಣಗಳಿಂದ ಅಲಂಕೃತಳಾಗಿ ಇತರ ರಾಜಕುಮಾರಿಯರೆಲ್ಲರೊಡನೆ ತನ್ನ ಪ್ರಿಯ ಸಖಿಯಾದ ಬೃಹನ್ನಳೆಯನ್ನು ಎದುರುಗೊಳ್ಳುವುದಕ್ಕಾಗಿ ಹೋಗಲಿ ಎಂದನು. ಈ ರಾಜಾಜ್ಞೆಯನ್ನು ಕೇಳಿದೊಡನೆ ಪುರವಾಸಿಗಳೆಲ್ಲರೂ ಸಂತೋಷದಿಂದ ಮಂಗಳ ದ್ರವ್ಯಗಳನ್ನು ಕೈಯಲ್ಲಿ ಹಿಡಿದುಕೊಂಡು ಹೊರಟರು. ಸೂತ ಮಾಗಧರು ಇನ್ನೂ ನಗರದಲ್ಲಿ ಇರತಕ್ಕ ಜನಗಳೆಲ್ಲರೂ ಹೊರಟರು. ಭೇರಿಗಳು, ತೂರ್ಯಗಳು, ಶಂಖಗಳು ನುಡಿಸಲ್ಪಟ್ಟವು. ಸ್ತ್ರೀಯರೆಲ್ಲರೂ ಉತ್ತಮ ವೇಷಗಳಿಂದ ಸಿದ್ಧರಾಗಿ ಹೊರಟರು. ಹೊಗಳು ಭಟರ ಸ್ತೋತ್ರ ಪಾಠಗಳೊಂದು ಕಡೆ, ಪಣವಾದಿ ಚರ್ಮ ವಾದ್ಯಗಳೊಂದು ಕಡೆ, ಕೊಳಲಿನ ಧ್ವನಿಯೊಂದು ಕಡೆ, ಕಂಚಿನ ತಾಳಗಳೊಂದು ಕಡೆ, ಮಧುರವಾದ ಗಾನವೊಂದು ಕಡೆ, ಇವೆಲ್ಲವುಗಳೊಡನೆ ಅನೇಕ ಸ್ತ್ರೀಯರು ಪಟ್ಟಣದಿಂದ ಹೊರಟರು. ವೇದಗಳನ್ನೋದಿದವರು, ಶಾಂತಿ ಪ್ರಧಾನರು, ಅಧ್ಯಯನ ಕ್ರಮಗಳನ್ನು ಓದಿದವರು, ಸ್ವಸ್ತಿ ಕಾರ್ಯಗಳನ್ನು, ಮಂತ್ರ ಜಪಗಳನ್ನು, ಸಾಮಗಾನಗಳನ್ನು ಬಲ್ಲವರು ಆದ ಅನೇಕ ಬ್ರಾಹ್ಮಣರು ಉತ್ತರನನ್ನು ಎದುರುಗೊಳ್ಳುವುದಕ್ಕಾಗಿ ಹೊರಟು ಬಂದರು. ಇದು 69ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.